ಸ್ನೇಹಿತರೆ ನಮಸ್ತೆ, ನಮಸ್ತೆ ಎಲ್ಲರಿಗೂ ಕೂಡ. ನೋಡಿ, ನಿನ್ನೆ PDO ನೇಮಕಾತಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮತ್ತು ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಷಯ ಬಂದಿದೆ. ಸೊ ಅದರಲ್ಲಿ ಏನು ಹೇಳಿದ್ದಾರೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ಸೊ ಈ PDO ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಪರೀಕ್ಷೆಗೆ ಸಂಬಂಧಿಸಿದ ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ಹಳೆ ಪಠ್ಯಕ್ರಮವನ್ನೇ ಅಳವಡಿಸಿ ಅನ್ನುವಂಥ ವಿಚಾರದ ಬಗ್ಗೆ ಈ ಒಂದು ಮಾಹಿತಿ ಇರುವಂಥದ್ದು. ಸೊ ಏನಿದು ಹಾಗಾದರೆ ನೋಡಿ, ಈ ಒಂದು <clears throat> PDO ನೇಮಕಾತಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಮೊದಲು KEA ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರೀಕ್ಷೆಗಳನ್ನು ನಡೆಸ್ತಾ ಇತ್ತು. ಸೊ ಅದರಲ್ಲಿ ಎರಡು ಪತ್ರಿಕೆಗಳಿರ್ತಿದ್ವು, ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ನಿರ್ದಿಷ್ಟ ಪತ್ರಿಕೆ ಏನು panchayat ರಾಜ್ಯ ಇಲಾಖೆಗೆ ಸಂಬಂಧಪಟ್ಟ ಒಂದು ಪತ್ರಿಕೆ ಇರ್ತಾ ಇತ್ತು. ಸೊ ಇವಾಗ ಏನಾಗಿರುವಂಥದ್ದು, ಈ ನೂತನ ನೋಟಿಫಿಕೇಷನ್ ಏನಿದೆ, ಸೊ ಆ ನೋಟಿಫಿಕೇಷನನ್ನು ಹೊರಡಿಸ್ತಾ ಇರ್ತಕ್ಕಂಥದ್ದು KPSC Karnataka ಲೋಕಸೇವಾ ಆಯೋಗದ ಒಂದು ಹ್ಯಾಂಡ್ ಓವರ್ಗೆ ಕೊಟ್ಟಿರ್ತಕ್ಕಂಥದ್ದು PDO ನೇಮಕಾತಿ ಪರೀಕ್ಷೆಯನ್ನು. ಸೊ ಈ ಒಂದು KPSC ಏನು ಪ್ಲ್ಯಾನಿಂಗ್ ಮಾಡ್ಕೊಂಡಿದೆಯಪ್ಪ ಅಂತ ನಾವು ನೋಡೋದಾದ್ರೆ ನೋಡ್ರಿ, KPSC ಏನು ಮಾಡ್ತಿದೆ ಅಂದರೆ ಈ ಒಂದು ಪರೀಕ್ಷೆಗೆ, ಸೊ ಈ ಒಂದು ಪರೀಕ್ಷೆಗೆ ನೋಡಿ ಇಲ್ಲಿ ಗ್ರೂಪ್ ಸಿ ಹುದ್ದೆಗಳಿಗೆ ನಿಗದಿಯಾಗಿರುವ ಸಾಮಾನ್ಯ ಪಠ್ಯಕ್ರಮ ಮಾದರಿಯಲ್ಲಿ ಪರೀಕ್ಷೆ ನಡೆಸಲು ಏನು ಮಾಡಿತ್ತಿದ್ದು ಪ್ಲ್ಯಾನ್ ಮಾಡ್ಕೊಂಡದು. ಅರ್ಥ ಆಗ್ತಿದೆಯಾ? ಪ್ಲ್ಯಾನ್ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಇದು ಏನಾಗ್ತದೆ ಹಾಗಾದರೆ, ಈಗ ನಾವು ಹಲವಾರು ವರ್ಷಗಳಿಂದ ಸಾಕಷ್ಟು ಸ್ಪರ್ಧಾರ್ಥಿಗಳು ಏನು ಮಾಡಿರ್ತಾರಪ್ಪ ಅಂದ್ರೆ ಒಂದು ನಿರ್ದಿಷ್ಟ ಪತ್ರಿಕೆ ಇದೆ, ಸೊ ಇದರೊಳಗೆ ಒಳ್ಳೆ ಸ್ಕೋರ್ ಮಾಡ್ತಪ್ಪ ಅಂದ್ರೆ ನಮ್ಗೆ ಡೆಫಿನೆಟ್ಲಿ PDO ಹುದ್ದೆ ಆಗ್ತದ ಅನ್ನುವಂತಹ ಒಂದು ಐಡಿಯಾಸನ್ನು ಹಾಕ್ಕೊಂಡು ಆ ಒಂದು ಸ್ಪೆಸಿಫಿಕ್ ಪೇಪರ್ಗೆ, ನಿರ್ದಿಷ್ಟ ಪತ್ರಿಕೆಗೆ ಬೇರೆ ಬೇರೆ ಕಡೆ ಎಲ್ಲ ಕೋಚಿಂಗನ್ನು ತೆಗೆದುಕೊಂಡು, ಹೌದಾ, ಸೊ ಬಹಳ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ಒಂದು ಈ ನಿರ್ದಿಷ್ಟ ಪತ್ರಿಕೆಯನ್ನು ತೆಗೆದಾಗ ಏನಾಗ್ತದೆ, ಸೊ ಆ ಅಭ್ಯರ್ಥಿಗಳಿಗೆ ಬಹಳ ಕಷ್ಟ ಆಗ್ತದ ಅನ್ನುವಂಥದ್ದು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದ್ರೆ, ಈ ಗ್ರೂಪ್ ಸಿ ಪರೀಕ್ಷೆ ನಡೆಸ್ತಕ್ಕಂಥ KPSC ಏನಿದೆ, ಈ KPSC ನಡೆಸ್ತಕ್ಕಂಥ ಈ ಗ್ರೂಪ್ ಸಿ ಪರೀಕ್ಷೆ ಸ್ವಲ್ಪ ಎರಡನೇ ಪತ್ರಿಕೆ ಏನಿರ್ತದೆ ಅದು ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಲಿಟ್ರೇಚರು, ಸೊ ಹೀಗೆ ಮೂರು ವಿಭಾಗಗಳನ್ನಾಗಿ ಮಾಡಿಕೊಂಡವರು ಕ್ವಶನ್ ಪೇಪರನ್ನು ಸೆಟ್ ಮಾಡಿರ್ತಾರೆ. ಅದು ಏನಾಗ್ತದೆ ಅಂದ್ರೆ ಸ್ಪರ್ಧಾರ್ಥಿಗಳಿಗೆ ಸ್ವಲ್ಪ ಗೊಂದಲವನ್ನು ಉಂಟು ಮಾಡ್ತದೆ. ನಾವು ಇಂದಿನ KPSC ನಡೆಸಿರ್ತಕ್ಕಂಥ ಗ್ರೂಪ್ ಸಿ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ಬಾರಿ ನೋಡೋದಾಯ್ತಪ್ಪ ಅಂದರೆ ನಮಗೇನಾಗ್ತದೆ, ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಹೋಗ್ತದೆ. ಯಾವ ರೀತಿ ಇರ್ತದೆ ಗ್ರೂಪ್ ಸಿ ಎಕ್ಸಾಮಿನೇಷನ್ನು ಅನ್ನೋದ್ರ ಬಗ್ಗೆ ನಮಗೆ ಒಂದಷ್ಟು ಬೇಸಿಕ್ ಮಾಹಿತಿ ನಮಗೆ ಸಿಗ್ತಾ ಹೋಗ್ತದೆ. ಸ್ವಲ್ಪ ಕಷ್ಟ ಇರ್ತದೆ. ಓಕೆ, ಗ್ರೂಪ್ ಸಿ ಪರೀಕ್ಷೆಗಳು KPSC group C ಪರೀಕ್ಷೆಗಳನ್ನು ಕ್ರ್ಯಾಕ್ ಮಾಡೋದು ಸ್ವಲ್ಪ ಕಷ್ಟ ಇರ್ತದೆ. ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಹಾರ್ಡ್ ವರ್ಕನ್ನು ಎಕ್ಸ್ಪೆಕ್ಟ್ ಮಾಡ್ತದೆ ಅನ್ನುವಂಥದ್ದು. ಕಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಎಕ್ಸ್ಟ್ರಾ ಹಾರ್ಡ್ ವರ್ಕನ್ನು ಎಕ್ಸ್ಪೆಕ್ಟ್ ಮಾಡ್ತದೆ ಅನ್ನುವಂಥದ್ದು. ಸೊ ನೋಡಿ, ನೀವು ಗಮನಿಸಬೇಕಾದಂಥ ವಿಚಾರ ಏನಪ್ಪ ಅಂದರೆ, ಈಗ ಅಕಸ್ಮಾತ್ ಏನಾದರೂ ಈ PDO ಹುದ್ದೆಯೊಳಗೆ ಈ ಒಂದು ನಿರ್ದಿಷ್ಟ ಪತ್ರಿಕೆಯನ್ನು ತೆಗೆದ್ರೆ ಏನಾಗ್ತದೆ ನೋಡಿ. ಈಗ ಸಾಮಾನ್ಯವಾಗಿ PDO panchayat ಅಭಿವೃದ್ಧಿ ಅಧಿಕಾರಿ ಅಂದರೆ ಏನು ಮಾಡಬೇಕು, ಅವರ ನೇಮಕಾತಿ ಹಂತದಲ್ಲೇನೆ ಅವರಿಗೆ ಸೊ ಪರೀಕ್ಷಾ ಹಂತದಲ್ಲೇನೆ ಜನವಸತಿ ಸಭೆ ಅಂದ್ರೇನು, ವಾರ್ಡ್ ಸಭೆ ಅಂದ್ರೇನು, ಗ್ರಾಮ ಸಭೆ ಅಂದ್ರೇನು, ಮತ್ತು ಸಾಮಾನ್ಯ ಸಭೆ ಅಂದ್ರೇನು, ಪಂಚಾಯಿತಿ ಕಾರ್ಯಕ್ರಮಗಳು ಆಗಿರ್ತಕ್ಕಂತಹ ನರೇಗಾ ಆಗಿರ್ಬೋದು, ಗ್ರಾಮ ವಿಕಾಸ್ ಯೋಜನೆ ಆಗಿರ್ಬೋದು, ಸೊ ಹೀಗೆ ಸಾಕಷ್ಟು ಯೋಜನೆಗಳು ಇರ್ತವೆ. ಸೊ ಆ ಯೋಜನೆಗಳ ಬಗ್ಗೆ ಅವ್ರಿಗೆ ಅರಿವು ಮೂಡಬೇಕಪ್ಪ ಅಂದ್ರೆ ಅವರು panchayat ರಾಜ್ ಕಾಯ್ದೆಯನ್ನು ಓದಲೇಬೇಕು, ಹೌದಾ? ಸೊ ಈ ರೀತಿ ಒಂದು ಪತ್ರಿಕೆಯನ್ನು ತೆಗೆದುಬಿಟ್ರೆ, ನಿರ್ದಿಷ್ಟ ಪತ್ರಿಕೆಯನ್ನು ತೆಗೆದುಬಿಟ್ರೆ ಆ ಅಧಿಕಾರಿಗಳಿಗೆ, panchayat ರಾಜ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಕಲಿಸ್ಕೊಂಡು ಏನು ಮಾಡ್ತೀರಿ? ಸೊ ಆ ಒಂದು ಇಲಾಖೆಯೊಳಗಿನ ಮಾಹಿತಿ ಅವ್ರಿಗೆ ತಿಳಿಯೋದಿಲ್ಲ, ಹೌದಾ? ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡಿರ್ತಕ್ಕಂಥದ್ದು, ಸೊ ಇದನ್ನು ಬೇಡ್ರಿ ಸರ ಅಂತ ಹೇಳಿ ಸೊ panchayat ರಾಜ್ ಸಚಿವರಿಗೆ ಒಂದು ಏನು ಮನವಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ನೋಡ್ರಿ, ಈ ಹಿಂದೆ ಸೊ ಅಂದ್ರೆ 2009 ಆಗಿರ್ಬೋದು, 13 ಆಗಿರ್ಬೋದು, 17 ಆಗಿರ್ಬೋದು, ಕರ್ನಾಟಕ ಗ್ರಾಮ ಸ್ವರಾಜ್ ಕಾಯ್ದೆ ಮತ್ತು panchayat ರಾಜ್ ಕಾರ್ಯಕ್ರಮಗಳ ವಿಷಯ ಪಠ್ಯ ಆಗಿರ್ತದೆ. ಅಂದರೆ ಈ 3 ಬಾರಿ ನಡೆದಂತಹ ಪರೀಕ್ಷೆಯಲ್ಲಿ. ಬಟ್ ಈ ಬಾರಿ ಇಷ್ಟು ವರ್ಷಗಳ ಕಾಲ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರೀಕ್ಷೆಯನ್ನು ನಡೆಸ್ತಾ ಇತ್ತು. ಸೊ ಫೈನ್, ಬಟ್ ಈ ಬಾರಿ ಪರೀಕ್ಷೆಯನ್ನು ನಡೆಸ್ತಾ ಇರುವಂಥದ್ದು ಕರ್ನಾಟಕ ಲೋಕಸೇವಾ ಆಯೋಗ ಆಗಿರೋದ್ರಿಂದ ಏನು ಮಾಡ್ತದ, ಸೊ ಎಕ್ಸಾಮ್ದೊಳಗೆ ಒಂದಷ್ಟು ಬದಲಾವಣೆಗಳನ್ನು ಮಾಡ್ಕೋತದ, ಪಠ್ಯಕ್ರಮದೊಳಗೆ ಒಂದಷ್ಟು ಬದಲಾವಣೆಗಳನ್ನು ಮಾಡ್ಕೋತದ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ನಾನು ಈ ಹಿಂದೆ ಸಾಕಷ್ಟು ಬಾರಿ ನಿಮಗೆ ಏನು ಮಾಡಿರ್ತಕ್ಕಂಥದ್ದು ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು, ಹೌದಾ? ಸೊ ನೋಡ್ರಿ, ಈಗಾಗಲೇ PDO ಹುದ್ದೆಗಳ ನೇಮಕಾತಿಗೆ KPSC ಏನು ಮಾಡ್ತದ, ಶೀಘ್ರದಲ್ಲೇ ಅಧಿಸೂಚನೆಯನ್ನು ಹೊರಡಿಸ್ತಾರ. ಇದ್ರೊಳಗೆ ಯಾವುದೇ ಅನುಮಾನ ಬೇಡ. ಬಟ್ ವಿಚಾರ ಏನಪ್ಪ ಅಂದ್ರೆ, ಈಗ ಸ್ಪರ್ಧಾರ್ಥಿಗಳ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಪಠ್ಯಕ್ರಮದಲ್ಲಿ ಗೊಂದಲ ಇರುವಂಥದ್ದು. ಸೊ ಏನು ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ್ರಿ, ಪಠ್ಯಕ್ರಮದ ಬಗ್ಗೆ ಯಾವುದೇ ಒಂದು ಗೊಂದಲ ಇರೋದಿಲ್ಲ, ಫೈನಲಿ ಅದನ್ನು ಕ್ಲಿಯರ್ ಮಾಡ್ತಾರ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ನೋಡ್ರಿ, ಶ್ರೀನಿವಾಸ್ ಅಂತಕ್ಕಂಥವ್ರು ಇದ್ರ ಬಗ್ಗೆ ಸಚಿವರ ಗಮನಕ್ಕೆ ತರಲಾಗಿರ್ತಕ್ಕಂಥದ್ದು. ಓಕೆ, ಸೊ ಇವರು ಆದಷ್ಟು ಬೇಗ ಇದನ್ನು ಸಾಲ್ವ್ ಮಾಡ್ತೀವಿ. ಸೊ ಮ್ಯಾಕ್ಸಿಮಮ್ ಏನಾಗ್ತದಪ್ಪ ಅಂದ್ರೆ, may be I think finally ತೆಗೆದುಕೋತು ಅಂದ್ರೆ, ಈಗ ಗ್ರೂಪ್ ಸಿ ಎಕ್ಸಾಮಿನೇಷನ್ ನಡೆಸ್ತಕ್ಕಂಥ ಎರಡನೇ ಪತ್ರಿಕೆ ಏನಿದೆ, ಸೊ ಎರಡನೇ ಪತ್ರಿಕೆಯೊಳಗೆ 100ಕ್ಕೆ 100 ಅಂಕಗಳನ್ನು panchayat ರಾಜ್ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ ಮಾಡದೇ ಹೋದರೂ ಕೂಡ ಅಟ್ಲೀಸ್ಟ್ ಒಂದು 25ರಿಂದ 30 ಪ್ರಶ್ನೆಗಳನ್ನು panchayat ರಾಜ್ ಇಲಾಖೆಯ ವಿಚಾರದಿಂದ ತೆಗೆದುಕೋತಾನ ಅನ್ನುವಂಥದ್ದು ನನ್ನ ಒಪಿನಿಯನ್. ಅಂದರೆ ಫೈನಲ್ ಅದ ಅಂತ ನಾನು ಹೇಳೋದಿಲ್ಲ ಖಂಡಿತವಾಗ್ಲೂ. ಸೊ ಯಾಕಂದರೆ KPSC ದವ ಗ್ರೂಪ್ ಸಿ ಅಲ್ವಾ, ಸೊ ಮೇ ಬಿ ಹೇಳೋಕ್ಕಾಗೋದಿಲ್ಲ. KPSC ಅವರು ಕೂಡ ಆಯಿತು, 100ಕ್ಕೆ 100 ಅಂಕಗಳನ್ನು ಕೂಡ ನಾವು panchayat ರಾಜ್ ಇಲಾಖೆಯನ್ನು ಒಂದು ನಿರ್ದಿಷ್ಟ ಪತ್ರಿಕೆಯನ್ನು ಇಟ್ಕೊಳ್ಳೋಣ ಅಂತ ಅವರು ಕೂಡ ಮನಸ್ಸನ್ನು ಚೇಂಜ್ ಮಾಡ್ಬೋದು. ಫೈನಲಿ ಹೆಂಗಾಗ್ತದೆ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಏನಪ್ಪ ಅಂದ್ರೆ 30 ಅಂಕಗಳಿಗಂತೂ ಡೆಫಿನೆಟ್ಲಿ panchayat ರಾಜ್ ಇಲಾಖೆಗೆ ಸಂಬಂಧಪಟ್ಟ ವಿಷಯಗಳನ್ನು ಆ್ಯಡ್ ಮಾಡ್ತಾನೆ, ಇದ್ರೊಳಗೆ ಯಾವುದೇ ಅನುಮಾನ ಇಲ್ಲ ಸ್ನೇಹಿತರೆ. ಅರ್ಥ ಆಗ್ತಿದೆಯಾ? ಸೊ PDO ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಗೊಂದಲಕ್ಕೆ ಒಳಗಾಗಿ ನಿಮ್ಮ ತಯಾರಿಯನ್ನು ಸ್ಟಾಪ್ ಮಾಡ್ಕೋಬೇಡ್ರಿ. ಓಕೆ, ಡೆಫಿನೆಟ್ಲಿ panchayat ರಾಜ್ ಇಲಾಖೆಗೂ ಸಂಬಂಧಪಟ್ಟಾಗೂ ಪ್ರಶ್ನೆಗಳಿರ್ತಾವ. ಓಕೆ, ಸೊ ನೋಡಿ ಇಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಏನಂತ, ಗ್ರೂಪ್ ಸಿ ಹುದ್ದೆಗಳಿಗೆ ನಿಗದಿ ಆಗಿರುವ ಪಠ್ಯಕ್ರಮ. ಸೊ ನೀವು ಏನು ಮಾಡಬೇಕಾಗ್ತದ, ಹಿಂದಿನ ವರ್ಷದ KPSC group C ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ, ಅದನ್ನು ಅನಾಲಿಸಿಸ್ ಮಾಡಬೇಕಾಗ್ತದೆ, ಹೌದಾ? ಸೊ KEA ನಡೆಸಿರ್ತಕ್ಕಂಥ PDO question ಪೇಪರ್ಗಳನ್ನು ಸಾಲ್ವ್ ಮಾಡಿದ್ರೆ ನಿಮ್ಗೆ ಎಂಥ ಸಹ ಯೂಸ್ ಇಲ್ಲ. ಅರ್ಥ ಆಗ್ತಿದೆ? ಸೊ ನೀವೇನು ಮಾಡಬೇಕು, ಗ್ರೂಪ್ ಸಿ ಪರೀಕ್ಷೆಗಳನ್ನು ನಡೆಸಿರ್ತಕ್ಕಂಥ KPSC ನಡೆಸಿರ್ತಕ್ಕಂಥ ಗ್ರೂಪ್ ಸಿ ಪರೀಕ್ಷೆಗಳ ಪಠ್ಯಕ್ರಮವನ್ನು ತೆಗೆದುಕೋಬೇಕು, ಜೊತೆಗೆ ಹಿಂದಿನ ವರ್ಷದ ಕ್ವಶನ್ ಪೇಪರ್ಗಳನ್ನು ತಗೋಬೇಕು. ಸೊ ಮತ್ತು ಅದನ್ನ ಏನು ಮಾಡಬೇಕಾಗ್ತದೆ ಸ್ನೇಹಿತರೆ, ಸಾಲ್ವ್ ಮಾಡ್ತಾ ಹೋಗಬೇಕಾಗ್ತದೆ, ಅರ್ಥ ಆಗ್ತಿದೆಯಾ? ಸೊ ಇಲ್ಲೇ ಹೇಳ್ಬಿಟ್ಟಾರ ನೋಡ್ರಿ, ಇಲ್ಲೇ ಹೇಳ್ಬಿಟ್ಟಾರ ಏನಂತ, ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳ ವಿಷಯಗಳು ಪಠ್ಯ ಆಗಿದ್ದವು. ಆದರೆ ಅದನ್ನು ಕೈಬಿಟ್ಟು ಏನು ಮಾಡ್ತಾರಂತ ಗ್ರೂಪ್ ಸಿ ಹುದ್ದೆಗಳಿಗೆ ನಿಗದಿಪಡಿಸಿರುವ ಸಾಮಾನ್ಯ ಪಠ್ಯಕ್ರಮದ ಮಾದರಿಯಲ್ಲಿ ಪರೀಕ್ಷೆ ನಡೆಸಲು ಸಿದ್ಧವಾಗಿದೆ. ಓಕೆ, ಉದ್ದೇಶಿಸಲಾಗಿದೆ ಅಷ್ಟೇ, ಆಯಿತಾ? ಸೊ ಇನ್ನೂ ಕೂಡ ಅದು ಫೈನಲ್ ಆಗಿಲ್ಲ, ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸೊ ಎಲ್ಲರೂ ಕೂಡ ಭರ್ಜರಿ ತಯಾರಿಯನ್ನು ಮಾಡಿರಿ. panchayat ರಾಜ್ ಇಲಾಖೆಗೆ ಸಂಬಂಧಪಟ್ಟಾಗೆ ಡೆಫಿನೆಟ್ಲಿ 30 ಅಂಕಗಳಾದರೂ ಡೆಫಿನೆಟ್ಲಿ ಆ್ಯಡ್ ಆಗ್ತಾವೆ. ಕೆಲವು ಏನಪ್ಪ ಒಂದು ತೀರ್ಮಾನಕ್ಕೆ ಬಂದು 100ಕ್ಕೆ 100 ನಿರ್ದಿಷ್ಟ ಪತ್ರಿಕೆ panchayat ರಾಜ್ ಇಲಾಖೆಗೆ ಆಗ್ಬೋದು. ಬಟ್ ಹೋಪ್ ಕಳ್ಕೊಬೇಡ್ರಿ, ಎಲ್ಲರೂ ಕೂಡ ತಯಾರಿಯನ್ನು ಭರ್ಜರಿ ಮಾಡಿ. ಮತ್ತು ಆದಷ್ಟು ಬೇಗ ನಾನು ನಿಮಗೆ ಮತ್ತೊಂದು ವಿಡಿಯೋದೊಳಗೆ ಸಿಗ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಶೇರ್ ಮಾಡಿರಿ ಮರಿದಂಗೆ ಅಂತ ಹೇಳ್ತಾ, take care, have a nice day. ಮತ್ತು ರಾತ್ರಿ 8 ಗಂಟೆಗೆ ಲೈವ್ ಕ್ಲಾಸ್ ಇರ್ತದೆ. ಟಾರ್ಗೆಟ್ 80+ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ತೆಗೆದುಕೊಂಡು ಪೊಲೀಸ್ ಪೇದೆ ನೇಮಕಾತಿಯ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಬರ್ತಾ ಇದ್ದೀವಿ. ಎಲ್ಲ ಸ್ನೇಹಿತರು ಅದರೊಳಗೆ ಜಾಯ್ನ್ ಆಗ್ರಿ. ಮತ್ತು ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. Take care, have a nice day.